ದಂಪತಿಗಳಿಂದ ಸಿರಿಧಾನ್ಯಗಳನ್ನ ಉಪಯೋಗಿಸಿ ಬಗೆ ಬಗೆಯ ಖಾದ್ಯವನ್ನ ತಯಾರಿಸುವ ಸ್ಪರ್ಧೆಯನ್ನ ಶಿವಮೊಗ್ಗ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಹಲವಾರು ಸ್ಪರ್ಧಿಗಳು ಪಾಲ್ಗೊಂಡು ಭರ್ಜರಿ ಟಕ್ಕರ್ ಕೊಟ್ರು. ಸ್ಪರ್ಧೆ ಮಾತ್ರ ಬಲು ರೋಚಕವಾಗಿ ನಡೆಯಿತು. ಆಹಾರ ದಸರಾ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು.
ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಆಶೀರ್ವಾದವನ್ನ ನೀಡುವವಳು ಹಾಗೆ ಸಕಲ ಇಷ್ಟಾರ್ಥಗಳನ್ನ ವಿದ್ಯಾರ್ಥಿಗಳಿಗೆ ಸಾಕಾರಗೊಳಿಸುವ.
ಒಂದು ಮೂರು ದಿನದ ಹಿಂದೆ ಆ, ನಮ್ಮ ಕುವೆಂಪು ರಂಗಮಂದಿರದಲ್ಲಿ ಒಂದು ವರ್ಲ್ಡ್ ಟೂರಿಸಂ ಡೇ ನಡೀತು. ಅವತ್ತಿನ ದಿವಸ ಸಮನ್ವಯ ಕಾಶಿ ಅವರು, ಸರ್ ಈ ರೀತಿ ಒಂದು ಜ್ಞಾನ ದಸರಾ ಮಾಡ್ತಾ ಇದ್ದೀವಿ, ತಾವು ಬರಬೇಕು ಅಂತ ಕೇಳ್ಕೊಂಡ್ರು. ಆಮೇಲೆ ನಾನು ಹೆಚ್ಚಾಗಿ ಎಲ್ಲೂ ಕೂಡ ಇವೆಂಟ್ಸ್ಗೆ ಪಾರ್ಟಿಸಿಪೇಟ್ ಮಾಡೋನಲ್ಲ. ಸೊ ಆದರೆ ಸರ್ ಇದು ಎಲ್ಲ ಮಕ್ಕಳಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಂದಾಗ ನಾನು ಆ, ಈ ಒಂದು ಒಂದು.
ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡುವಂತಹ ಸಮಯ ಆಗಿದೆ. ಸೊ ದಯಮಾಡಿ ಆ ಎಲ್ಲ ಪಾರಿತೋಷಿಕರು ಹಾಗೆ ನಮ್ಮೆಲ್ಲ ತೀರ್ಪುಗಾರರು.
ಹತ್ತನೇ ಡಬ್ಬದಲ್ಲಿರುವಂತಹ ಸ್ಟವ್ ಅನ್ನು ಮಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ಎಲ್ಲರನ್ನ ಕೇಳ್ಕೊತಾ ಇದ್ದೀನಿ.
ಊಟ ಮಾಡಿದ ತಕ್ಷಣ ಚೆನ್ನಾಗಿದ್ದಾರೆ, ಖುಷಿಯಿಂದ ಇರ್ತಾರೆ. ಇನ್ನೊಂದು ಮೈಂಡ್ ರಿಲ್ಯಾಕ್ಸೇಷನ್.
ಯಾವ ರೀತಿ ಪಾಕಕೃತಿಯಲ್ಲಿ ಅಡಿಗೆಯನ್ನ ಮಾಡ್ತಾ ಇದ್ದೀರಾ ಅನ್ನೋ ಎಲ್ಲ ಅಂಶಗಳನ್ನ ತೀರ್ಪುಗಾರರು ಗಮನಿಸ್ತಾ ಇರ್ತಾರೆ.
ಅಡುಗೆ ಮಾಡೋದ್ರಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇದ್ದವರಿಗೆ ಮೈಂಡ್ ತುಂಬ ರಿಲ್ಯಾಕ್ಸೇಷನ್ ಆಗುತ್ತೆ, ಅವರು ಸ್ಟ್ರಾಟಜಿ.
ಇವತ್ತಿನ ನಮ್ಮ ಕಾರ್ಯಕ್ರಮದ ತೀರ್ಪುಗಾರರಾಗಿ Eshwarappa sir ಅವರಿದ್ದಾರೆ, ಹಾಗೆಯೇ ಪ್ರಭು ಸರ್ ಇದ್ದಾರೆ, ಹಾಗೆ ನಮ್ಮ ಮುಖ್ಯ
ಹಾಗಾಗಿ ಆಲ್ the best ಹೇಳ್ತಾ ನಾನು ಎರಡು ಮಾತು. Thank you.
ಅಡುಗೆ ಸ್ಪರ್ಧಾಳುಗಳೇ, ಅಭಿಮಾನಿಗಳೇ, ಇವತ್ತು ಹೆಣ್ಣು ಮಕ್ಕಳಂದ ಕೂಡಲೇ ಮೊದಲ ನೆನಪಾಗುವುದು ಅಡುಗೆ.
ಅತಿಥಿಗಳಾಗಿರುವಂಥ ಎಲ್ಲರೂ ಕೂಡ ಹತ್ತು ನಿಮಿಷಗಳಲ್ಲಿ ಅಡುಗೆ ಮಾಡುವಂತಹ ಸ್ಪರ್ಧೆ.
ಇವತ್ತು ಅಮ್ಮನ ಹಬ್ಬ, ಚಾಮುಂಡೇಶ್ವರಿ ತಾಯಿ ಆ ಪಾರ್ವತಿಯ ಹಬ್ಬದ ದಿನ ಈ ನವರಾತ್ರಿ ನವರಾತ್ರಿ ಆಶ್ಲೇಷ ಮಾಸದಲ್ಲಿ ಪೂಜೆ ಪುರಸ್ಕಾರವನ್ನು ಪಡ್ಕೊಂಡು ಶ್ರಾವಣ ಮಾಸದಲ್ಲಿ ಅಭಿಷೇಕವನ್ನು ತಾಯಿ ತಗೊಂಡು ಈ ಆಶ್ವಯುಜ ಮಾಸದಲ್ಲಿ ಮೊದಲನೇ ವೈಭವದೊಂದಿಗೆ ವಿಜಯದಶಮಿಯಂದು ತಾಯಿ ರಥೋತ್ಸವವನ್ನು ಮಾಡ್ತಾ ಇರ್ತಾರೆ. ಆ ತಾಯಿಯ ನೆನಪಿಗಾಗಿ ಮಹಿಳೆಯರಿಗೆ ಏನಾದರೂ ಮಾಡುವ ಮೊದಲಿಗೆ ನಮ್ಮ ಆರ್ಗನೈಸರ್ಸ್ಗೆ ನೆನಪು ಬರೋದು ಮಹಿಳೆಯರು ಅಂತ.
ತಟ್ಟೆಯಿಂದ ಮಾಡಿ.
ಮ್ಯೂಸಿಕಲ್ ಚೇರ್ ಅಥವಾ ಅಡುಗೆ ಅಂದ ಕೂಡಲೇ ಮಹಿಳೆಯರು ನೆನಪಾಗುತ್ತೆ. ಇವತ್ತು ತಾಯಿಯಂದಿರು ಅದರ ಜೊತೆಗೆ ಜೊತೆಗೆ ನಾಡ ಮಹಾರಾಜರು ಕೂಡ ಕೂತಿದ್ದೀರಿ ಪಕ್ಕದಲ್ಲಿ ಹೆಣ್ಮಕ್ಳು ಕೂಡ. ಈ ಸ್ಪರ್ಧೆಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ, ಬಹಳ ಸಂತೋಷ ಆಗ್ತಾ ಇದೆ ತಮ್ಮ ಈ ಸ್ಪರ್ಧೆ. ಯಾಕೆಂದ್ರೆ ಪಾರ್ವತಿ ತಾಯಿಯ ಎಲ್ಲ ರೂಪವನ್ನು ನಾವು ಇವತ್ತು ನವರಾತ್ರಿಯಲ್ಲಿ ನೋಡ್ತಾ ಇದ್ದೇವೆ. ಆ ಅವರ ಹುಟ್ಟಿನಿಂದ ಬ್ರಹ್ಮಚಾರಿಣಿಯಿಂದ ಕೊನೆಗೆ ಈ ಸಮಾಜವನ್ನ ಆ, ಉದ್ಧಾರ ಮಾಡುವ ರೀತಿಯಲ್ಲಿ ಸಿದ್ಧಿ ಗೌರಿಯಾಗಿ ಕೂಡ ಕೊನೆಯ ದಿನಗಳಲ್ಲಿ ಅವರು ಸಮಾಜಕ್ಕೆ ಕೊಟ್ಟಂತ ಅವರ ಸೇವೆ ಕೊಡುಗೆ ಮತ್ತೆ ನಮಗೆ ಕೊಟ್ಟಂತ ಶಕ್ತಿಯನ್ನ ನೆನಪು ಮಾಡಿದ್ರೆ ಪ್ರತಿಯೊಂದು ತಾಯಿಯಂದಿರ ಹೃದಯದಲ್ಲಿ ಪಾರ್ವತಿಯ ಎಲ್ಲ ಶಕ್ತಿಗಳು ಕೂಡ ತುಂಬಿರುತ್ತೆ. ಆದ್ರಿಂದ ಎಲ್ಲ ಕೂಡ ಸ್ಪರ್ಧಾಳುಗಳಿಗೆ ಒಳ್ಳೆದಾಗಬೇಕು. ಅದೇ ರೀತಿ ಈ ನಾಡ ಹಬ್ಬ ದಸರಾ ಬಹಳ ಮುಖ್ಯ ಅಲ್ಲ, ನೀವು ಮಾಡಿದ ಅಡುಗೆ ಎಲ್ಲರೂ ತಿನ್ನುವ ಮಟ್ಟಕ್ಕಾದ್ರೂ ರುಚಿ ರುಚಿಯಾಗಿ ಇದ್ದೇ ಇರುತ್ತೆ. ಆದ್ರಿಂದ ಎಲ್ಲ ಸ್ಪರ್ಧಾಳುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತು ಅಡುಗೆ ಸ್ಪರ್ಧೆ ಇದೆ. ಮಹಾನಗರ ಪಾಲಿಕೆ ಶಿವಮೊಗ್ಗ ಇವರು ಆಯೋಜನೆ ಮಾಡಿರುವಂತಹ ಈ ಅಡುಗೆ ಸ್ಪರ್ಧೆಯಲ್ಲಿ ನಾನು ಕಾಂಪೀಟ್ ಮಾಡ್ತಾ ಇದ್ದೀನಿ. ಇವತ್ತು ಸಿರಿಧಾನ್ಯ ವಿಶೇಷತೆ ಇದೆ. ಯಾಕೆ ಅಂತಂದ್ರೆ ಈ ಸಿರಿಧಾನ್ಯ ಇವತ್ತು ಎಲ್ಲ ಮರೆಯಾಗಿದೆ. ಫಾಸ್ಟ್ ಫುಡ್ ಆಧುನಿಕತೆ ಬೆಳೆದಂತೆ ಫಾಸ್ಟ್ ಫುಡ್ಗಳಿಗೆ ಮಾರುವಾಗಿ ಎಲ್ಲರೂ ಸಹ ಈ ಸಿರಿಧಾನ್ಯಗಳನ್ನ ಮರೆತು ಕುಳಿತಿದ್ದಾರೆ. ಹಾಗಾಗಿ ಇವರು ಆಯೋಜನೆ ಮಾಡಿರುವಂತಹ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನವಣೆ ಪಾಯಸವನ್ನು ಮಾಡ್ತಾ ಇದ್ದೀನಿ. ನವಣೆಯಿಂದ ಪಾಯಸ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆಯ ಡಿಶ್ ಇದು. ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದು ಮಲಬದ್ಧತೆ ನಿವಾರಿಸುತ್ತದೆ. ಮತ್ತೆ ಇದರಲ್ಲಿ ಕ್ಯಾಲ್ಸಿಯಂ ಮತ್ತೆ ಕಬ್ಬಿಣಾಂಶ ತುಂಬಾ ಹೇರಳವಾಗಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಾಗೂ ಹೃದಯಕ್ಕೂ ಸಹ ಒಳ್ಳೆಯದು. ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ತಡೆಗಟ್ಟಿ ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿಯಾಗಕ್ಕೆ ಸಹಕಾರಿಯಾಗುತ್ತದೆ. ಮತ್ತೆ ಈ ಧಾನ್ಯ ಸೇವನೆಯಿಂದ ಅಸಿಡಿಟಿ ಮತ್ತೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಹಾಗಾಗಿ ಎಲ್ಲರೂ ನವಣೆಯನ್ನ ದಯವಿಟ್ಟು ಉಪಯೋಗಿಸಿ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ದಿನ ಯೂಸ್ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ವಾರಕ್ಕೆ ಎರಡು ಸರಿನಾದ್ರೂ ಯೂಸ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಹಿಂದಿನ ಕಾಲದಿಂದ ಬಂದಂತಹ ಒಂದು ಆಹಾರ ಧಾನ್ಯ ನವಣೆ, ಸಿರಿಧಾನ್ಯ ಅಂತ ಹೇಳ್ಬೋದು. ದಯವಿಟ್ಟು ಇದರಲ್ಲಿ ಯಾವುದೇ ತರದ ಒಂದು ಶುಗರ್ ಆಗಲಿ, ಒಂದು ಕೊಲೆಸ್ಟ್ರಾಲ್ ಆಗಲಿ ಯಾವುದೂ ಒಂದು ಇಲ್ಲ. ಹಾಗಾಗಿ ಎಲ್ಲರಿಗೂ ಒಂದು ನನ್ನ ಮನವಿ, ನವಣೆಯನ್ನು ಸಕಾಲದಲ್ಲಿ ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಸದೃಢವಾಗಿಟ್ಟುಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು. ಶುಭ ಕುಸ್ಕೂರ್.
ನಮಸ್ತೆ. ಆ, ಮಹಾನಗರ ಪಾಲಿಕೆಯಿಂದ ದಸರಾ ಹಬ್ಬನ ಆಚರಿಸ್ತಾ ಇದ್ದಾರೆ. ಆಹಾರ ದಸರಾವನ್ನ ಏರ್ಪಡಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕುಕಿಂಗ್ ಕಾಂಪಿಟೇಷನ್ ಸಿರಿಧಾನ್ಯವನ್ನ ಇಟ್ಟು ಗಂಡ ಹೆಂಡತಿಯರು ಒಟ್ಟಿಗೆ ಮಾಡಲಿಕ್ಕೆ ಹೇಳಿದ್ದಾರೆ. ಅದೊಂಥರ ಖುಷಿಯಾಗಿದೆ. ಯಾವಾಗಲೂ ಮೈಸೂರಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಥರ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಸಹಿತ ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ತುಂಬ ಖುಷಿ. ಇನ್ನು ಮುಂದಿನ ವರ್ಷಗಳಲ್ಲೂ ಇದೇ ಥರ ಮಾಡ್ತಾ ಇರಲಿ. ಈ ಸಲ ಸಿರಿಧಾನ್ಯವನ್ನು ಕೊಟ್ಟಿದ್ದಾರೆ. ಅದರಿಂದ ನಾನು ಲೆವೆನ್ ಐಟಮ್ಸ್ ಯೂಸ್ ಮಾಡಿ ಲೆವೆನ್ ಐಟಮ್ಸ್ ಮಾಡಿದ್ದೀನಿ. ಆರ್ಕ, ಊದ್ಲು, ನವಣೆ ಇದರಿಂದ ಎಲ್ಲನೂ ಹಬೆಯಲ್ಲೇ ಬೇಯಿಸಿ ವಿತೌಟ್ ಆಯಿಲ್ ಯೂಸ್ ಮಾಡಿ ಮಾಡಿದ್ದೀನಿ. ನೋಡಬೇಕು ರಿಸಲ್ಟ್ ಏನು ಬರುತ್ತೆ ಅಂತ ಗೊತ್ತಿಲ್ಲ. ಆಲ್ರೆಡಿ ನಾನು ಏಯ್ಟ್ ಇಯರ್ಸ್ ಇಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಕುಕಿಂಗ್ ಕಾಂಪಿಟೇಷನ್ನಲ್ಲಿ. Thank you.
ಆಹಾರ ಮೇಳಕ್ಕೆ ಪಾರ್ಟಿಸಿಪೇಟ್ ಮಾಡಕ್ಕೆ ಬಂದಿದ್ವಿ. ನಾನು ಒಂದು ಹತ್ತು ಹನ್ನೊಂದು ಹನ್ನೊಂದು ಥರದ ವೆರೈಟೀಸ್ ಮಾಡಿದ್ದೀನಿ ಸಿರಿಧಾನ್ಯದ್ದು. ಸಿರಿಧಾನ್ಯ ಪುಟ್ಟು, ಸಿರಿಧಾನ್ಯ ಫಲೂದಾ, ಸಿರಿಧಾನ್ಯ ಉಪ್ಪಿಟ್ಟು, ಸಿರಿಧಾನ್ಯ ದೋಸೆ, ಸಿರಿಧಾನ್ಯ ತಾಳಿಪಟ್ಟು, ಸಿದ ಸಿರಿಧಾನ್ಯ ಕಡುಬು, ಸಿರಿಧಾನ್ಯ ಇಡ್ಲಿ, ಸಿರಿಧಾನ್ಯ ಒತ್ತು ಸಾಗರೆ, ಸಿರಿಧಾನ್ಯ ಒತ್ತು ಏನಿದು ಹಾಲು ಕಡುಬು, ಸಿರಿಧಾನ್ಯ ಟೀ, ಇಷ್ಟು ಹನ್ನೊಂದು ಥರದ ಒಟ್ಟು ಅರ್ಧ ಗಂಟೆಯಲ್ಲಿ ಮಾಡಿದ್ದೇನೆ. ತುಂಬ ಖುಷಿ ಆಯಿತು. ಇನ್ನು ನಮ್ಮ ಮನೆಯವ್ರು ಬಂದಿದ್ರೆ ಇನ್ನೂ ಖುಷಿ ಆಗಿತ್ತು. ಆಗಾಗ ಆಹಾರ ಬ ಪಾರ್ಟಿಸಿಪೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತೀವಿ ಕಾಂಪಿಟೇಷನಲ್ಲಿ.
ದಸರಾ ಹಬ್ಬವನ್ನ ಇಡೀ ನಮ್ಮ ದೇಶದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಎಲ್ಲೆಲ್ಲಿ ಭಾರತೀಯರಿದ್ದಾರೋ ಅಲ್ಲೆಲ್ಲ ಕೂಡ ನವರಾತ್ರಿಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಈ ದಸರಾ ಹಬ್ಬವನ್ನ ನಾಡ ಹಬ್ಬದ ರೀತಿಯಲ್ಲಿ ಪ್ರತಿಯೊಬ್ಬರು ನಾಗರಿಕರು ಭಾಗವಹಿಸಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಮಾತಿದೆ, ಶ್ರಾವಣ ಮಾಸದಲ್ಲಿ ತಾಯಿಗೆ ಪಂಚಾಮೃತ ಅಭಿಷೇಕ ಕೊಟ್ರೆ ಧನುರ್ಮಾಸದಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡ್ತೇವೆ. ಆಶ್ವೀಜ ಮಾಸದಲ್ಲಿ ಈ ನವರಾತ್ರಿ ವೈಭವವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ವಿಜಯದಶಮಿ, ಇನ್ನು ಹತ್ತನೇ ದಿನದಲ್ಲಿ ವಿಜಯದಶಮಿಯನ್ನ ಆ ತಾಯಿ ಯಾವ ರೀತಿ ಮಾಡ್ತಾಳೆ ಅಂತ ಹೇಳಿದ್ರೆ, ಎಲ್ಲ ದುಷ್ಟ ಶಕ್ತಿಗಳನ್ನ ನಾಶ ಮಾಡ್ತಾ, ಅದನ್ನ ನಾಶ ಮಾಡ್ತಾ ಆ ಅವಳ ರಥ ಮುಂದಕ್ಕೆ ಓಡ್ತಾ ಇದೆ. ನಾವು ಈಗ ಯೋಚನೆ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜನರಲ್ಲಿರ್ತಕ್ಕಂಥ ದುಷ್ಟ ಬುದ್ಧಿ, ದುಷ್ಟತನ ಎಲ್ಲ ಕೂಡ ಈ ವಿಜಯದಶಮಿಯ ಒಂದು ನಾಶ ಆಗ್ಬೇಕು. ನಾವೆಲ್ಲರೂ ಕೂಡ ಪರಿಪೂರ್ಣ ಮಾನವರಾಗಿ ಬದುಕಬೇಕು, ಎಲ್ಲರೂ ಕೂಡ ಒಟ್ಟಾಗಿ ಬದುಕಬೇಕು ಎನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಇರ್ಬೇಕೆನ್ನುವ ನಾನು ಒಂದು ಮಾತನ್ನು ಹೇಳ್ತಾ, ಇವತ್ತು ಈ ಪ್ರಯುಕ್ತ ಎಲ್ಲರೂ ಕೂಡ ಈ ಒಂದು ಆ, ಅಡುಗೆಯ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಶಿವಮೊಗ್ಗ ಜಿ ನಗರದವರು.